ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರುಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ತತ್ರ ತತ್ರ ಪೃಥಕ್ ಪೃಥಕ್ ಭಗವತಃ ಅನಂತರೂಪೇಷು ಪೃಥಕ್ ಪೃಥಕ್ ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಸಂಪ್ರದಾಯಾಗತ ಸ್ವೇತರಸ್ವಾಭಿನ್ನತೆಯಾಪಿ ಅಶೇಷಶಕ್ತಿ ವಿಶೇಷಾಭ್ಯಾಂ ಪೃಥಕ್ ವ್ಯವಹಾರ ವಿಷಯ ಸರ್ವಸಾಮರ್ಥ್ಯೋಪೇತ ನಿರವಧಿಕಾನಂತಾನವದ್ಯ ಕಲ್ಯಾಣ ಗುಣಪರಿಪೂರ್ಣ ಅನಂತಗುಣೋಪಸಂಹರ್ತೃಣಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಈ ಭಾಗದ ಪಂಕ್ತಿಯ ವಿಶೇಷ ವಿವರಣೆಯನ್ನು ಹೇಳ್ಕೊಳ್ತಾ ಇದ್ದೇವೆ. ಹಿಂದಿನ ಪ್ರವಚನದಲ್ಲಿ ತತ್ರ ತತ್ರ ಪೃಥಕ್ ಪೃಥಕ್ ಭಗವತಃ ಅನಂತರೂಪೇಶು ಪೃಥಕ್ ಪೃಥಕ್ ಎಂಬುವಂತಹ ಭಾಗದ ವಿಶೇಷ ವಿವರಣೆಯನ್ನು ಹೇಳಿಕೊಂಡಿದ್ದೇವೆ. ಇವತ್ತು ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಎಂಬುವಂತಹ ಈ ಪಂಕ್ತಿ ಭಾಗದ ವಿಶೇಷ ವಿವರಣೆಯನ್ನು ಹೇಳ್ಕೊಳ್ಳೋಣ. ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಎಂಬುವಂತಹ ಈ ಪಂಕ್ತಿಯ ಭಾಗದಲ್ಲಿ ವಿಶೇಷವಾದಂತಹ ಪ್ರಮೇಯ ಅಡಗಿ ಇದೆ.
ವೇದಗಳು ಪರಮಾತ್ಮನ ಅನಂತ ಗುಣಗಳನ್ನು ನಿರೂಪಿಸೋದಕ್ಕೆ ಪ್ರವೃತ್ತವಾಗಿದೆ, ಹೊರಟಿದೆ. ವೇದ ಅಂತ ಯಾಕೆ ಹೆಸರು ಬಂತು ಅಂತ ಹೇಳಿದರೆ, ಭಗವಂತನನ್ನು ತಿಳಿಸಿಕೊಡತ್ತಾದ ಕಾರಣ ಅವುಗಳಿಗೆ ವೇದ ಅಂತ ಹೆಸರು. ವೇದಯಂತೀತಿ ವೇದ ಅಂತ. ಈ ವೇದ ಭಗವಂತನನ್ನು ತಿಳಿಸುವುದಕ್ಕಾಗಿಯೇ ಇದೆ. ಭಗವಂತ ವೇದವೇದ್ಯನಾಗಿದ್ದಾನೆ. ಅದಕ್ಕೆ ಶ್ರೀಮದ್ ಆಚಾರ್ಯರು ವಿಷ್ಣುತತ್ವ ವಿನಿರ್ಣಯ ಮಂಗಳಾಚರಣ ಶ್ಲೋಕದಲ್ಲಿ ಸದಾಗಮೈಕ ವಿಜ್ಞೇಯಂ ಅಂತ, ಸದಾಗಮಗಳಿಂದಲೇ ಭಗವಂತ ತಿಳಿಯತಕ್ಕವನು. ಆದ ಕಾರಣ ವೇದವು ವೇದದಲ್ಲಿ ಹೇಳಲ್ಪಟ್ಟಿರುವ ತದನುಕ್ತ ವೇದಗಳಲ್ಲಿ ಹೇಳಲ್ಪಡದೇ ಇರುವ ಭಗವಂತನ ಗುಣವಿಶೇಷಗಳನ್ನು ವಾಯುದೇವರು ಧ್ಯಾನ ಮಾಡ್ತಾರೆ. ಗುಣೋಪ ಸಂಹರ್ತೃಣಾಂ, ಅನಂತ ಗುಣೋಪ ಸಂಹರ್ತೃಣಾಂ ಅಂತ ಹೇಳ್ತಾ ಇದ್ದಾರೆ. ವೇದಾಭಿಮಾನಿ ಮುಖ್ಯತಃ ನಮ್ಮೆಲ್ಲರಿಗೂ ತಿಳಿದಿರುವಂತೆ ಜಗನ್ಮಾತೆ, ಅಕ್ಷರತತ್ವಳು, ಭಗವಂತನ ಅವಿಭಕ್ತ ಕುಟುಂಬಿನಿ, ಸದಾ ಭಗವಂತನ ವಕ್ಷಸ್ಥಲವಾಸಿನಿಯಾದಂತಹ ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀದೇವಿ ಕೂಡ ಭಗವಂತನ ಅನಂತಾನಂತ ಗುಣಗಳಲ್ಲಿ ಒಂದು ಗುಣವನ್ನು ಕೂಡ ಅತ್ಯಲ್ಪವಾಗಿ ತಿಳಿಯುವುದಕ್ಕೆ, ತಿಳಿದುಕೊಳ್ಳುವುದಕ್ಕೆ ಆಕೆಗೆ ಸಾಧ್ಯವಿಲ್ಲ ಎಂಬುವಂತಹ ವಿಷಯ ನಮಗೆ ಅನೇಕ ಪ್ರಮಾಣಗಳಿಂದ ಸಿದ್ಧವಾಗಿದೆ. ಲಕ್ಷ್ಮೀದೇವಿಯ ಜ್ಞಾನ ಎಂಥದ್ದು ಅಂತ ಹೇಳಿದರೆ, ಸರ್ವದೇವಗಣಾಚಿಂತ್ಯ ಗುಣಪೂರ್ಣ ಸದಾ ರಮ ಪೂರ್ಣ ಸದಾ ರಮ. ಬ್ರಹ್ಮಾದಿ ದೇವತಾ ಗಣದಿಂದ ಅಚಿಂತ್ಯವಾದ ಗುಣಗಳಿಂದ ಪೂರ್ಣವಾದ ರಮಾದೇವಿ. ಅಂದರೆ ಬ್ರಹ್ಮಾದಿ ದೇವತೆಗಳ ಜ್ಞಾನಕ್ಕೆ ಅನೇಕ ಪಟ್ಟು, ಅನಂತ ಪಟ್ಟು ಅಧಿಕವಾಗಿ ಪೂರ್ಣವಾದ ಜ್ಞಾನವುಳ್ಳವಳು ಲಕ್ಷ್ಮೀದೇವಿ.
ಅಂತಹ ಲಕ್ಷ್ಮೀದೇವಿನೇ ಕ್ಷಣೇ ಕ್ಷಣೇ ನವನವ ಸುವಿಶೇಷೋಪಲಂಭತಃ ತತ್ತತ್ಕಾಲೇ ಗಾಹಮಾನ ಕೌತೂಹಲ ಮಹಾರ್ಣವೇ ಪರಮಾನಂದ ಸಂದೋಹ ಸಾಂದ್ರಾಧ್ಯಾಯತಿ ಸಾ ಪುನಃ ಪುನರಾಶ್ಚರ್ಯ ಸಂಯುಕ್ತ ಪುನರದ್ಭುತ ದರ್ಶನಾತ್ ವಿಷ್ಣೋರ್ಗುಣಾಂಶಲೇಶಂ ವಾ ನ ಜಾನಾತಿ ತಥಾಪಿತು ಎಂದು ಸತ್ತತ್ವರತ್ನಮಾಲಾ ಗ್ರಂಥ ಹೇಳುತ್ತೆ. ಆ ಶ್ಲೋಕದ ಭಾವ ಏನು ಅಂದರೆ, ಬ್ರಹ್ಮಾದಿಗಳಿಂದಲೂ ಮೀರಿ ಬ್ರಹ್ಮಾದಿಗಳಿಂದ ಸಹ ಅಚಿಂತ್ಯವಾದ ಮಹಾಜ್ಞಾನವುಳ್ಳವಳು ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀದೇವಿ ಭಗವಂತನ ಧ್ಯಾನದಲ್ಲಿ ತೊಡಗಿದಾಗ ಪ್ರತಿ ಕ್ಷಣದಲ್ಲೂ ಹೊಸ ಹೊಸ ವಿಶೇಷಣಗಳನ್ನು ಕಾಣ್ತಾಳಂತೆ ಲಕ್ಷ್ಮೀದೇವಿ. ಭಗವಂತನ ಒಂದೊಂದು ಗುಣಗಳು, ಕ್ರಿಯೆಗಳು, ರೂಪಗಳು ನವನವೋನ್ಮೇಷಣವಾಗಿ ಕಂಡು ಆಶ್ಚರ್ಯ ಸಾಗರದಲ್ಲಿ ಮುಳುಗಿ ಪರಮಾನಂದೋಹ ಸಾಂದ್ರಳಾಗಿಬಿಡ್ತಾಳಂತೆ ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀದೇವಿ ಪುನಃ ಭಗವಂತನ ಗುಣಗಳನ್ನು ಧ್ಯಾನಿಸುತ್ತಾಳಂತೆ. ಪುನಃ ಪುನಃ ಹೊಸ ಹೊಸ ಅದ್ಭುತಗಳನ್ನು ಕಂಡು ಆಶ್ಚರ್ಯಮಗ್ನಳಾಗ್ತಾಳಂತೆ ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀದೇವಿ ಗುಣಪೂರ್ಣನಾದ ಭಗವಂತನ ಗುಣಗಳ ಮತ್ತು ಯಾವುದೊಂದು ಗುಣದ ಅಂಶದ ಲೇಷವನ್ನೂ ಕೂಡ ಲಕ್ಷ್ಮೀದೇವಿ ತಿಳಿಯುತ್ತಾ ಇಲ್ಲ. ಅಂದರೆ ಲಕ್ಷ್ಮೀದೇವಿ ಜ್ಞಾನಕ್ಕೂ ಕೂಡ ಭಗವಂತನ ಅನಂತಾನಂತ ಗುಣಗಳಲ್ಲಿರುವ ಒಂದು ಗುಣದ ಅತ್ಯಂಶ ಅತಿ ಅಲ್ಪ ಲೇಷಾಂಶವನ್ನು ಲಕ್ಷ್ಮೀದೇವಿ ತಿಳಿಯಲಾರಳು. ಅದು ಭಗವಂತನ ಅನಂತ ಕಲ್ಯಾಣ ಗುಣ ಪರಿಪೂರ್ಣತ್ವ. ಅಂತಹ ವೇದಗಳಲ್ಲಿ ಹೇಳಿರುವಂತಹ, ವೇದಗಳಲ್ಲಿ ಹೇಳದೇ ಇರುವಂತಹ ಭಗವಂತನ ಅನಂತರೂಪ ಗುಣ ಕ್ರಿಯೆ ವಿಶೇಷಗಳ ಗುಣ ಉಪಸಂಹಾರವನ್ನು ಮಾಡುವಂಥವರು ವಾಯುದೇವರು. ಲಕ್ಷ್ಮೀದೇವಿ ಏನು ಸತ್ತತ್ವರತ್ನಮಾಲಾ ಶ್ಲೋಕ ಏನು ಹೇಳ್ತಾ ಇದೆ ಲಕ್ಷ್ಮೀದೇವಿಯನ್ನು ಕುರಿತು, ಅದೇ ವಿಷಯವನ್ನೇ ಜಗನ್ನಾಥದಾಸರು ಹರಿಕಥಾಮೃತಸಾರದಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ಜಗದುದರನ ಅತಿ ವಿಮಲ ಗುಣ ರೂಪಗಳನ್ನು ಆಲೋಚನದಿ ಭಾರತ ನಿಗಮತತಿಗಳತಿಕ್ರಮಿಸಿ ಕ್ರಿಯಾವಿಶೇಷಗಳ ಬಗೆ ಬಗೆಯ ನೂತನವ ಕಾಣು ತಮಿಗೆ ಹರುಷದಿಂಪಗಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲಿ ಅನುದಿನವೂ ಅಂತ ಹೇಳ್ತಾರೆ. ಅಂದರೆ ಅಂತಹ ವೇದಾಭಿಮಾನಿನಿಯಾದ ಲಕ್ಷ್ಮೀದೇವಿಯೂ ಕೂಡ ಅನಂತಾನಂತ ಭಗವಂತನ ಗುಣಗಳಲ್ಲಿ ಒಂದು ಗುಣದ ಲೇಷಾಂಶವನ್ನು ಕೂಡ ತಿಳಿಯಲಾರದೇ ಇದ್ದಾಳೆ ಅಂದರೆ ವೇದಗಳು ತಿಳಿಸುವ, ವೇದಗಳು ತಿಳಿಸದೇ ಇರುವ, ಹೇಳದೇ ಇರುವ ಗುಣಗಳು ಅಂತ ಅರ್ಥ. ವೇದೋಕ್ತ ತದನುಕ್ತ ಅಂತ ಹೇಳಿದಾಗ, ಇನ್ನು ಭಾರತೋಕ್ತ ತದನುಕ್ತ. ವೇದದಲ್ಲಿ ಹೇಳದೇ ಇರುವ, ಭಾರತದಲ್ಲಿ ಹೇಳಿರುವ, ಭಾರತದಲ್ಲಿಯೂ ಹೇಳದೇ ಇರುವ ಭಗವಂತನ ಗುಣ ವಿಶೇಷಗಳ ಉಪಸಂಹಾರ ಮಾಡುವವರು ವಾಯುದೇವರು ಅಂತ ಹೇಳ್ತಾರೆ. ಇನ್ನು ಭಾರತದಲ್ಲಿ ಹೇಳಿರುವ, ಭಾರತದಲ್ಲಿ ಹೇಳದೇ ಇರುವ ಭಗವಂತನ ಗುಣರೂಪ ಕ್ರಿಯಾ ವಿಶೇಷಗಳು. ಭಾರತದಲ್ಲಿ ಹೇಳದೇ ಇರುವ ವಿಷಯ ಅಂತ ಹೇಳಿದರೆ ವೇದವ್ಯಾಸ ದೇವರ ಪ್ರತಿಜ್ಞೆಗೆ ಧಕ್ಕೆ ಬರುತ್ತೆ. ವೇದವ್ಯಾಸ ದೇವರು ಏನು ಹೇಳ್ತಾರೆ? ಯದಿಹಾಸ್ತಿ ತದನ್ಯತ್ರ ಎನ್ನೇಹಾಸ್ತಿ ನ ತತ್ರ ಕ್ವಚಿತು ಕುಚಿತ್ ತತ್ರ ಗೊತ್ತ. ವೇದದಲ್ಲಿ ಇರುವುದು ಎಲ್ಲಾದರೂ ಇರಬಹುದು, ಭಾರತದಲ್ಲಿ ಇರುವುದು ಎಲ್ಲಾದರೂ ಇರಬಹುದು, ಭಾರತದಲ್ಲಿ ಇಲ್ಲದೇ ಇರುವುದು ಜಗತ್ತಿನಲ್ಲಿ ಎಲ್ಲಿ ಇರುವುದಕ್ಕೆ ಸಾಧ್ಯವಿಲ್ಲ. ಹೀಗಿರುವಾಗ ಭಾರತದ ಕರ್ತೃಗಳಾದಂಥ ಸಾಕ್ಷಾತ್ ಭಗವಂತನಾದ ವೇದವ್ಯಾಸ ದೇವರು ಭಾರತವನ್ನು ಬರೆದರು. ಲಕ್ಷ್ಮೀ ಜ್ಞಾನಕ್ಕಿಂತ ಭಗವಂತನ ಜ್ಞಾನ ದೊಡ್ಡದು. ಸರ್ವ ವಿಷಯ ಜ್ಞಾನಂ ಈಶ್ವರ ಜ್ಞಾನಂ. ಅಂತಹ ಸಾಕ್ಷಾತ್ ಭಗವಂತನ ಅವತಾರವಾದ, ಅರ್ಥಾತ್ ಭಗವಂತರೇ ಆದ ವೇದವ್ಯಾಸ ದೇವರಿಂದ ರಚಿಸಲ್ಪಟ್ಟಿರುವ ಭಾರತದಲ್ಲಿ ವೇದದಲ್ಲಿ ಹೇಳಿರುವ ವಿಷಯಗಳೇ ಅಲ್ಲದೆ ವೇದದಲ್ಲಿ ಹೇಳದೇ ಇರುವ ಅರ್ಥ ವಿಶೇಷಗಳು ಕೂಡ ವೇದವ್ಯಾಸ ದೇವರಿಂದ ಹೇಳಲ್ಪಟ್ಟಿದೆ. ಇದು ಅಸಂಗತವಲ್ಲ, ಅಸಂಭಾವ್ಯವಲ್ಲ, ಅಸಾಧ್ಯವಲ್ಲ, ಹೇಳಲ್ಪಟ್ಟೇ ಇದೆ. ಅದಕ್ಕೆ ವೇದಾದಪಿ ಪರಂಚಕ್ರೇ ಪರಂ ಚ ಪರಂ ಪಂಚಮಂ ವೇದಮುತ್ತಮಂ ಅಂತೇಳಿ, ವೇದಗಳಕ್ಕಿಂತ ಅಧಿಕವಾದ ಅರ್ಥವುಳ್ಳ ವಿಷ್ಣುವನ್ನು ತಿಳಿಸುವ ಭಾರತವು ಐದವ ವೇದವು ಎಂದು ಪ್ರಸಿದ್ಧವಾಗಿದೆ. ಭಾರತಂ ಪಂಚಮೋ ವೇದ. ಯಾಕೆ ವೇದವು ಭಗವಂತನನ್ನು ತಿಳಿಸುವುದಾದರೆ ಅಂತಹ ವೇದಗಳಲ್ಲಿ ಹೇಳಿರುವ, ವೇದದಲ್ಲಿ ಹೇಳದೇ ಇರುವ ಭಗವಂತನ ವಿಷಯಗಳು ಭಾರತದಲ್ಲಿ ಪ್ರತಿಪಾದಿಸಲ್ಪಟ್ಟಿದೆ, ಹೇಳಲ್ಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸರ್ವವೇದಾದ್ಯರ್ಥೋಪಬೃಂಹಿತಾಂ ತದನುಕ್ತ ಕೇವಲೇಶ್ವರ ಜ್ಞಾನದೃಷ್ಟಾರ್ಥಯುಕ್ತಾಂ ಮಹಾಭಾರತ ಸಂಹಿತಾಂ ಅಚೀಕೃಪತು ಅಂತ ಹೇಳ್ತಾರೆ. ಕರುಣಾಸಮುದ್ರರಾದ ವೇದವ್ಯಾಸ ದೇವರು ಸರ್ವ ವೇದಾರ್ಥಗಳಿಂದಲೂ ವೇದಗಳಲ್ಲಿ ಹೇಳದೇ ಇರುವ ಕೇವಲ ಈಶ್ವರ ಜ್ಞಾನಕ್ಕೆ ಗೋಚರವಾಗುವಂತಹ ಅರ್ಥ ವಿಶೇಷಗಳಿಂದ ಕೂಡಿರುವ ಭಾರತವನ್ನು, ಮಹಾಭಾರತವನ್ನು ವೇದವ್ಯಾಸ ದೇವರು ರಚನೆ ಮಾಡಿದರು ಅಂತ ಹೇಳಲ್ಪಟ್ಟಿದೆ. ಅಂದರೆ ಭಾರತವು ಪಂಚಮ ವೇದವಾಗಿ ಪ್ರಸಿದ್ಧವಾಗಿದೆ. ವೇದಗಳಲ್ಲಿ ಹೇಳಿರುವ ಭಗವಂತನ ವಿಷಯಗಳನ್ನು ಹೇಳಿರುವುದೇ ಅಲ್ಲದೆ ಭಾರತದಲ್ಲಿ ವೇದದಲ್ಲಿ ಹೇಳದೇ ಇರುವ ವಿಷಯಗಳು, ಭಗವಂತನ ವಿಷಯಗಳು ಸಾಕ್ಷಾತ್ತು ಭಗವಂತನೇ ಆದ ವೇದವ್ಯಾಸ ದೇವರ ಜ್ಞಾನದಿಂದ ಜ್ಞಾನಗೋಚರವಾಗಿ ಬರೆಯಲ್ಪಟ್ಟಿದೆ, ಭಾರತದಲ್ಲಿ ಹೇಳಲ್ಪಟ್ಟಿದೆ. ಆದ ಕಾರಣವೇ ವೇದೋಕ್ತ ತದನುಕ್ತ ಭಾರತೋಕ್ತ ಅಂತ ಹೇಳಿ ವೇದದಲ್ಲಿ ಹೇಳಿರುವ, ವೇದದಲ್ಲಿ ಹೇಳದೇ ಇರುವ ಭಗವಂತನ ಅನೇಕ ವಿಶೇಷಗಳು, ವಿಷಯಗಳು ಭಾರತದಲ್ಲಿ ಹೇಳಲ್ಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರಮೇಯಗಳನ್ನು ನಿರೂಪಿಸುವ ಗ್ರಂಥಗಳಲ್ಲಿ, ಅಂದರೆ ನಿರ್ಣಯ ಗ್ರಂಥಗಳಲ್ಲಿ ಭಾರತವು ಸರ್ವೋತ್ಕೃಷ್ಟ ಗ್ರಂಥವಾದರೆ, ಪ್ರಮಾಣ ಗ್ರಂಥಗಳಲ್ಲಿ ಪ್ರಮೇಯಗಳನ್ನು ನಿರೂಪಿಸುವ ನಿರ್ಣಯ ಗ್ರಂಥಗಳಲ್ಲಿ ಭಾರತವು ಉತ್ಕೃಷ್ಟವಾದ ಗ್ರಂಥವಾದರೆ, ಪ್ರಮಾಣ ಗ್ರಂಥಗಳಲ್ಲಿ ನಿರ್ಣಾಯಕವಾದ ಬ್ರಹ್ಮಮೀಮಾಂಸಾ ಗ್ರಂಥವು ಶ್ರೇಷ್ಠವಾದದ್ದು. ವೇದಾರ್ಥ ನಿರ್ಣಾಯಕವಾಗಿ ಬರೆಯಲ್ಪಟ್ಟಿದ್ದು ಬ್ರಹ್ಮಮೀಮಾಂಸಾ ಶಾಸ್ತ್ರ, ಅರ್ಥಾತ್ ಬ್ರಹ್ಮಸೂತ್ರಗಳು. ಅಂತಹ ಪ್ರಮಾಣ ಗ್ರಂಥಗಳಲ್ಲಿ, ನಿರ್ಣಾಯಕ ಗ್ರಂಥಗಳಲ್ಲಿ ಬ್ರಹ್ಮಸೂತ್ರವು ಶ್ರೇಷ್ಠವಾದದ್ದು. ಆದ ಕಾರಣ ಬ್ರಹ್ಮಸೂತ್ರಗಳಿಗೆ ಶ್ರೇಷ್ಠತೆಯನ್ನು ಹೇಳುವ ವಾಕ್ಯಗಳಿಂದ, ಅಂದರೆ ಬ್ರಹ್ಮಸೂತ್ರವೇ ದೊಡ್ಡದು, ಉತ್ತಮವಾದದ್ದು ಅಂತ ಹೇಳಿದಲ್ಲಿ, ಮಹಾಭಾರತವೂ ಶ್ರೇಷ್ಠ ಅಂತ ಹೇಳಿರುವುದರಲ್ಲಿ ಯಾವ ವಿರೋಧವೂ ವ್ಯತ್ಯಾಸವೂ ಇಲ್ಲ. ಯಾಕೆ ಅಂತ ಹೇಳಿದರೆ ಎರಡು ಗ್ರಂಥಗಳು ಸರ್ವೋತ್ಕೃಷ್ಟವಾದ ಗ್ರಂಥಗಳು. ನಿರ್ಣಯ ಗ್ರಂಥಗಳಲ್ಲಿ ಭಾರತವು ಸರ್ವೋತ್ಕೃಷ್ಟ ಗ್ರಂಥವಾದರೆ, ನಿರ್ಣಾಯಕ ಗ್ರಂಥಗಳಲ್ಲಿ ಬ್ರಹ್ಮಸೂತ್ರ ಅಷ್ಟೇ ಸರ್ವೋತ್ಕೃಷ್ಟವಾದದ್ದು. ಆದ ಕಾರಣ ಈ ಸರ್ವೋತ್ಕೃಷ್ಟತ್ವ ಸರ್ವಶ್ರೇಷ್ಠತ್ವ ಹೇಳುವ ವಿಷಯದಲ್ಲಿ ಭಾರತಕ್ಕೂ ಬ್ರಹ್ಮಸೂತ್ರಕ್ಕೂ ಯಾವ ವಿರೋಧವೂ ಇಲ್ಲ ಅಂತ ನಮಗೆ ಸ್ಪಷ್ಟವಾಗಿ ತಿಳಿತಾ ಇದೆ. ಇನ್ನು ಭಾರತದಲ್ಲಿ ಭಾರತೋಕ್ತ ತದನುಕ್ತ, ಭಾರತದಲ್ಲಿ ಹೇಳಿರುವ ಭಾರತದಲ್ಲಿ ಹೇಳದೇ ಇರುವ ಭಗವಂತನ ಗುಣಕ್ರಿಯಾ ವಿಶೇಷಗಳನ್ನು ಧ್ಯಾನ ಮಾಡುವವರು ಜೀವೋತ್ತಮರಾದ ವಾಯುದೇವರು ಅಂತ ಹೇಳಲ್ಪಟ್ಟಿದೆ. ನಾನು ಮೊದಲೇ ಹೇಳಿದಂತೆ ಭಗವಾನ್ ವೇದವ್ಯಾಸ ದೇವರಿಂದ ರಚಿತವಾದ ಈ ಭಾರತದಲ್ಲಿ ಭಗವಾನ್ ವೇದವ್ಯಾಸ ದೇವರಿಂದಲೇ ಪ್ರತಿಜ್ಞಾ ಮಾಡಲ್ಪಟ್ಟಿದೆ, ಯದಿ ಹಾಸ್ತಿ ತದನ್ಯತ್ರ ಎನ್ನೇಹಾಸ್ತಿನ ಕುತ್ರಚಿತು ಅಂಥೇಳಿ. ಇಲ್ಲಿ ಇರುವುದೇ ಅನ್ಯತ್ರ ಇರುತ್ತೆ, ಇಲ್ಲಿಲ್ಲದ್ದು ಅನ್ಯತ್ರ ಎಲ್ಲಿಯೂ ಇರುವುದಿಲ್ಲ ಎಂದು ವೇದವ್ಯಾಸ ದೇವರು ಪ್ರತಿಜ್ಞಾ ಮಾಡಿದ್ದಾರೆ. ಭಾರತದಲ್ಲಿ ಹೇಳಿರುವ ಹೇಳದೇ ಇರುವ ಅರ್ಥ ವಿಶೇಷಗಳನ್ನು ಕೂಡ ವಾಯುದೇವರು ಉಪಾಸನೆ ಮಾಡ್ತಾರೆ ಅಂತ ರಾಯರು ಹೇಳಿದ್ದಾರೆ. ಅದು ಹೇಗೆ ಸಾಧ್ಯ? ಹಾಗೆ ಹೇಳಿದ ಪಕ್ಷದಲ್ಲಿ ಹಾಗೇ ನಾವು ಅರ್ಥ ಆಪಾತತಃ ಅರ್ಥ ಮಾಡಿಕೊಂಡಲ್ಲಿ ವೇದವ್ಯಾಸದೇವರ ಪ್ರತಿಜ್ಞಾ ಭಂಗವಾಗಿಬಿಡುತ್ತೆ. ಯದಿ ಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿನ ಕುತ್ರಚಿತು. ಇಲ್ಲಿ ವೇದವ್ಯಾಸದೇವರ ಪ್ರತಿಜ್ಞೆಗೆ ಭಂಗವಾಗದೇ ಇರುವ ರೀತಿಯಲ್ಲಿ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು. ಅದು ಹೇಗೆ ಅಂತ ಹೇಳಿದರೆ, ಭಾರತದಲ್ಲಿ ಕಂಠತಃ ವಾಚ್ಯತಃ ಸ್ಪಷ್ಟಾಕ್ಷರಗಳಿಂದ ಹೇಳದೆ ಚ ತು ತೂ ಚ ಚ ಚು ಎಂಬುವ ಈ ಅಕ್ಷರಗಳಿಂದ ಸೂಚಿತವಾಗಿ ಜ್ಞಾನಿ ಸಂಪ್ರದಾಯ ಪ್ರಾಪ್ತಗಳಾದ ಅರ್ಥ ವಿಶೇಷಗಳನ್ನು ಚಿಂತಿಸುವರು ವಾಯುದೇವರು ಎಂದು ತಿಳಿಯೋದು ಯೋಗ್ಯವಾಗಿರುತ್ತೆ. ಆವಾಗ ವೇದವ್ಯಾಸ ದೇವರ ಪ್ರತಿಜ್ಞೆಯೂ ಭಂಗವಾಗುವುದಿಲ್ಲ.
ಅರ್ಥವೂ ಕೂಡತ್ತೆ. ರಾಯರು ಅದೇ ದೃಷ್ಟಿಯಿಂದ ಹೇಳಿದ್ದಾರೆ. ಭಾರತೋಕ್ತ ತದನುಕ್ತ, ಭಾರತದಲ್ಲಿ ಹೇಳಿರುವ, ಭಾರತದಲ್ಲಿ ಹೇಳದೇ ಇರುವ ಭಗವಂತನ ಅರ್ಥ ವಿಶೇಷಗಳನ್ನು ಚಿಂತಿಸುವವರು ವಾಯುದೇವರು. ಅಂದರೆ ಚಾತು ಎಂಬುವ ಏಕಾಕ್ಷರ ಶಬ್ದಗಳಿಂದ ಸೂಚ್ಯವಾಗುವಂತಹ ಜ್ಞಾನಿ ಸಂಪ್ರದಾಯ ಪ್ರಾಪ್ತವಾದಂತಹ ಅರ್ಥ ವಿಶೇಷಗಳನ್ನೂ ಕೂಡ ವಾಯುದೇವರು ಉಪಾಸನೆ ಮಾಡ್ತಾರೆ ಅಂತ ಹೇಳಿದಾಗ ಭಾರತೋಕ್ತ ತದನುಕ್ತ ಎಂಬುವಂತಹ ರಾಯರ ಮಾತುಗಳು ಸರಿಯಾಗಿ ಕೂಡತ್ತೆ. ಇಲ್ಲ, ಭಾರತದಲ್ಲಿ ಹೇಳದೇ ಇರುವ ವಿಷಯಗಳು ಅಂತ ಹೇಳಿದಾಗ ವೇದವ್ಯಾಸ ದೇವರ ಮಾತಿಗೆ ವಿರೋಧ ಬಂದು ಆಭಾಸವಾಗತ್ತೆ. ರಾಯರು ಯಾವತ್ತೂ ಭಗವಾನ್ ವೇದವ್ಯಾಸರ ಮಾತುಗಳಿಗೆ, ಜಗದ್ಗುರುಗಳಾದ ಮಧ್ವಾಚಾರ್ಯರ ಮಾತುಗಳಿಗೆ ವಿರೋಧವನ್ನು ಹೇಳುವುದಿಲ್ಲ, ಅವರನ್ನು ವಿರೋಧಿಸುವುದಿಲ್ಲ. ಈ ರೀತಿಯಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು ಭಾರತೋಕ್ತ ತದನುಕ್ತ ಎನ್ನುವಂಥದ್ದು. ಈ ರೀತಿಯಾಗಿ ನಮಗೆ ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಎಂಬುವಂತಹ ರಾಯರ ಮಾತುಗಳಿಗೆ ಈ ರೀತಿಯಾಗಿ ನಾವು ಅರ್ಥ ಮಾಡಿಕೊಂಡಾಗ ಸರಿಯಾದ ಅರ್ಥವಾಗತ್ತೆ. ನಾನು ಮೊದಲೇ ಹೇಳಿದಂತೆ ಈ ಪಂಕ್ತಿಯ ಭಾಗ ಸ್ವಲ್ಪ ಸ್ವಲ್ಪ ಏನು ಹೆಚ್ಚಾಗಿ ಕಠಿಣವಾದದ್ದು, ಗಹನವಾದದ್ದು. ಪ್ರಮೇಯ ವಿಷಯವು ಅತಿ ರಹಸ್ಯ ಪ್ರಮೇಯ ವಿಷಯಗಳಿದೆ, ಅರ್ಥ ಗರ್ಭಿತವಾಗಿದೆ. ಆದ ಕಾರಣ ಇವುಗಳನ್ನು ಅರ್ಥ ಮಾಡಿಕೋಬೇಕು ಅಂತ ಹೇಳಿದರೆ ಪ್ರಾಥಮಿಕ ಶಾಸ್ತ್ರಜ್ಞಾನ ಇರಬೇಕು, ಅದರ ಜೊತೆಗೆ ಮನಸ್ಸಿಟ್ಟು ಕೇಳಬೇಕು, ಅನ್ಯ ಮನಸ್ಸಿನಿಂದ ಕೇಳಬಾರದು. ವಿಷಯ ತಿಳ್ಕೋಬೇಕು, ಪ್ರಮೇಯ ರಹಸ್ಯಗಳು ತಿಳ್ಕೋಬೇಕು, ಸರಿಯಾದ ತತ್ವಜ್ಞಾನವನ್ನು ಪಡೆಯಬೇಕು ಎಂಬುವಂತಹ ಹಂಬಲದಿಂದ, ಕಾತುರದಿಂದ, ಶ್ರದ್ಧೆಯಿಂದ, ಏಕಾಗ್ರ ಏಕ ಮನಸ್ಸಿನಿಂದ ಕೇಳಿದಾಗ ರಾಯರು ಬರೆದಿರುವ ಈ ಪ್ರಾತಃಸಂಕಲ್ಪ ಗದ್ಯದಲ್ಲಿರುವ ತತ್ವರಹಸ್ಯಗಳು, ಪ್ರಮೇಯಗಳು ಚೆನ್ನಾಗಿ ಅರ್ಥವಾಗತ್ತೆ. ಆದ ಕಾರಣ ಶ್ರೋತೃಗಳಿಗೆ ನಾನು ನೀಡುವ ಸೂಚನೆ ಏನು ಅಂತ ಹೇಳಿದರೆ, ಏಕ ಮನಸ್ಸಿನಿಂದ, ಶ್ರದ್ಧೆಯಿಂದ, ಜಿಜ್ಞಾಸೆ, ತತ್ವ ಜಿಜ್ಞಾಸೆಯಿಂದ ನೀವು ಕೇಳಿದಾಗ ಕಠಿಣವಾದರೂ ಜಟಿಲವಾದರೂ ನಿಮಗೆ ವಿಷಯವು ಅರ್ಥವಾಗತ್ತೆ ಅಂತ ಹೇಳ್ತಾ, ನಾಳೆ ಅಶೇಷ ಶಕ್ತಿ ವಿಶೇಷಾಭ್ಯಾಮ್ ಎಂಬಲ್ಲಿರುವಂತಹ ಪ್ರಮೇಯ ಏನು ಎಂಬುವಂತಹ ವಿಷಯವನ್ನು ನಾಳೆ ವಿವರಿಸೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.